ಗಜೇಂದ್ರಗಡ ಸಮೀಪದ ರೋಣ ರಸ್ತೆಯ ಪ್ರವಾಸಿ ಮಂದಿರ ಬಳಿಯಲ್ಲಿ ಖಾನಾಪುರ ಗದನಗೇರಿ ಕ್ರಾಸಿನವರೆಗೆ ದ್ವಿಪಥಿ ಹೆದ್ದಾರಿ ಮಧ್ಯೆ ಬೈಪಾಸ್ ಹೆದ್ದಾರಿ ನಿರ್ಮಾಣಕ್ಕೆ ರೈತರ ಆಕ್ಷೇಪ ಇದೆ ಎಂದು ರೈತರು ಶುಕ್ರವಾರ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮ ಅಧ್ಯಕ್ಷ ಜೆಎಸ್ ಪಾಟೀಲರಿಗೆ ಮನವಿ ಸಲ್ಲಿಸಿದರು. ಕಾಲಕಾಲೇಶ್ವರ ದೇಗುಲ ಧರ್ಮದರ್ಶಿ ಎಸ್ ರಾಜ್ ಘೋರ್ಪಡೆ, ಮಂಗಳಾದೇವಿ ದೇಶಮುಖ್ ಸೇರಿದಂತೆ ರೈತರು ಮಾತನಾಡಿ, ಖಾನಾಪುರ ಗದನಗೇರಿ ಕ್ರಾಸ್ವರೆಗಿನ ದ್ವಿಪಥ ಹೆದ್ದಾರಿ ಗಜೇಂದ್ರಗಡ ಪಕ್ಕದಲ್ಲಿ ಬೈಪಾಸ್ ಹೆದ್ದಾರಿ ನಿರ್ಮಾಣ ಯೋಜನೆಯಾಗಿದೆ. ಇದರಿಂದ ಉಣಚಗೇರಿ, ಪುರ್ತಗೇರಿ, ರಾಜೂರು ಗ್ರಾಮಗಳ ಫಲವತ್ತಾದ ಕೃಷಿ ಭೂಮಿ ಕಳೆದುಕೊಂಡು ಸಂಕಷ್ಟ ಎದುರಾಗಲಿದೆ.
ಆಯ್ತು, ನಮ್ಮ ಜಾಗದಾಗ ಅಂದ್ರೆ ಒಳ್ಳೇದಾಗತ್ತೆ. ನಿಮ್ಮ ಇರ್ತಕ್ಕಂಥ ಎಷ್ಟೋ ಉಳಿದ ಲ್ಯಾಂಡ್ ಅದ್ರ ವ್ಯಾಲ್ಯೂನ ಬದಲಿ ಆಗತ್ತೆ. ಅದಕ್ಕೆ ಮಾಡ್ರಿ. ಮತ್ತೆ ಎಲ್ಲ ನೀವು ಅದಕ್ಕೆ ತಲೆಯಾಗ ಇಟ್ಕೊಂಡು ಕುಂದ್ರಬೇಡ್ರಿ.
ಅಂದ್ರ ಸರ್ ಸರ್ ದಯವಿಟ್ಟು ನಿಮ್ ಕೈ ಮುಗಿತೀವಿ ಸರ. ಇವೆಲ್ಲ ನೀರಾವರಿ ಇದು ಇದ್ದಿದ್ದೈತಿ ಸರ್.
ಆಯ್ತು,
ಅಲ್ಲೆಲ್ಲ ಒಣ ಸರ್. ಇಲ್ಲಿ ನೋಡಿ ಸರ್, ಇವೆಲ್ಲ ಈ ತರ ಹತ್ತಿ ಈ ತರ ಎಲ್ಲ ಇದು ಬೆಳ್ಕೊಂತ ಸರ್. ನಿನ್ನೆ ಧಾರವಾಡದ ಅವ್ರು ಧಾರವಾಡದಾಗ ಹೋಗಿ ಸರ್, ಅವ್ರ ಸತಿ ಕ್ಯಾನ್ಸಲ್ ಆಗೈತಿ, ಇವನ್ನೆಲ್ಲ ನೋಡಿ ಕ್ಯಾನ್ಸಲ್ ಆಗೈತಿ ಅಂತ ಹೇಳಿದ್ರಿ. ಇವನ್ನೆಲ್ಲ ನೋಡ್ರಿ.
ಹಂಗೆ ಹೇಳಿ ಕಳಿಸ್ತಾರೆ ನಿಮ್ಗೆ.
ಇಲ್ಲ ಸರ್, ಅದನ್ನ ಸರ್ ದಯವಿಟ್ಟು ಸಾಹೇಬ್ರ, ನೀವು ಯಾವತ್ತು ರೈತರ ಪರ ಅದಿರಿ ಸಾಹೇಬ್ರ, ಯಾವತ್ತು.
ನಾವ್ ಇದ್ದಿದ್ದು ಹೇಳ್ತೀವಿ. ಅವ್ರ ಅವ್ರ ಕ್ಯಾನ್ಸಲ್ ಆಗಿದ್ರೆ ಚಲೋ ಆತಲ್ಲ ಬಿಡ ಮತ್ತೆ.
ಹ್ಞೂ ರೀ, ಅದಕ್ಕೆ ದಯವಿಟ್ಟು ಇದು ನೀರಾವರಿ ಇದ್ದಾರೆ ಭಾಳ.
ನಾನು ಇದ್ದಿದ್ದು ಹೇಳಾಕತ್ತೀನಿ.
ಹ್ಞೂ ಹ್ಞೂ
ನಾವು ಮುಂದೆ ಅಲ್ಲಿ ಅವ್ರಿಗೆ ಬಿಟ್ಟಿದ್ದು, ನಿಮಗೆ ಬಿಟ್ಟಿದ್ದು.
ಅಂದ್ರೆ ಸಾಹೇಬ್ರ, ಅವೆಲ್ಲ ಒಣ, ಅವು ಎಲ್ಲ ಜಾಲಿ ಗಿಡ ಈ ತರ ಭೂಮಿ ಅದಾವ್ರಿ. ಈಗ ಅಲ್ಲಿ ಮ- ಇನ್ನೊಂದು ಆಪ್ಷನ್ ಇದ್ದಲ್ ಸರ್, ಎಲ್ಲ ಬರಡು ಭೂಮಿ ಅದಾವ ಸರ್ ಅಲ್ಲಿ. ಅದಕ್ಕೆ ಆ ಆಪ್ಷನ್ ಐತಿ ಸರ್. ದಯವಿಟ್ಟು ನಿಮ್ ಕೈ ಮುಗಿದು ಕಾಲ್ ಮುಗಿದು ಸರ, ಇದು ಈ ನಿಮ್ ಋಣ ಎಂತ ಮರಿದಿಲ್ಲ ಸರ್.
ಆಯ್ತು, ಹೇಳ್ತೀನಿ ನಾನು ಅವ್ರಿಗೆ. ನೀವು ಕರ್ಕೊಂಡ್ ಹೋದ್ರೆ ಚಲೋ ಆಕೈತ್ರಿ ಸರ್.
ಬೇಕಾದ್ರೆ ಸಾಹೇಬ್ರ, ನೀವು ಒಂದ್ ವಿಸಿಟ್ ಪ್ಲೇಸಿಗೆ ಇಲ್ಲೆಲ್ಲ ಅದು ಬೈಪಾಸ್ ಬಂದಲ್ಲಿ ವಿಸಿಟ್ ಮಾಡ್ರಿ ನೀವು. ನೀರಾವರಿ.